ಕಥೆಯ ಶೀರ್ಷಿಕೆ: ಶಕ್ತಿಯ ಸೂತ್ರ, ಸಂಘಟನೆಯ ರಹಸ್ಯ. ಬೆಂಗಳೂರಿನ ಆ ಐಷಾರಾಮಿ ಕಾರ್ಪೊರೇಟ್ ಕಚೇರಿಯ ದೊಡ್ಡ ಗಾಜಿನ ಕಿಟಕಿಯಿಂದ ಸೂರ್ಯಾಸ್ತದ ಕಿರಣಗಳು ಒಳಬರುತ್ತಿದ್ದವು. ಆದರೆ ಆ ಸುಂದರ ಸಂಜೆ ಆರ್ಯನ್ನ ಮನಸ್ಸಿಗೆ ಸಮಾಧಾನ ನೀಡುತ್ತಿರಲಿಲ್ಲ. 30 ವರ್ಷದ ಆರ್ಯನ್ ಒಬ್ಬ ದೂರದೃಷ್ಟಿಯುಳ್ಳ ಯುವ ಉದ್ಯಮಿ. ಆದರೆ ಇಂದು ಅವನ ಮುಖದಲ್ಲಿ ಸೋಲಿನ ಛಾಯೆ ಆವರಿಸಿತ್ತು. ತನ್ನ ಕಂಪನಿಯ ಗ್ರಾಫ್ಗಳು ಕೆಳಮುಖವಾಗಿ ಸಾಗುತ್ತಿರುವುದನ್ನು ಟ್ಯಾಬ್ಲೆಟ್ನಲ್ಲಿ ನೋಡುತ್ತಾ ಆಳವಾದ ಚಿಂತೆಯಲ್ಲಿ ಮುಳುಗಿದ್ದನು. ಅವನ ಕ್ಯಾಬಿನ್ನ ಬಾಗಿಲು ತೆರೆದುಕೊಂಡು ದೀಪಾ ಒಳಬಂದಳು. ಅವಳು ಆರ್ಯನ್ನ ಬಲಗೈ ಬಂಟೆಂದೇ ಹೇಳಬಹುದು. ಅವಳ ಕೈಯಲ್ಲಿದ್ದ ಫೈಲ್ಗಳು ಪರಿಸ್ಥಿತಿಯ ಗಂಭೀರತೆಯನ್ನು ಸಾರುತ್ತಿದ್ದವು. "ಸರ್, ನಾವು ಎಷ್ಟೇ ಪ್ರಯತ್ನಿಸಿದರೂ ಮಾರುಕಟ್ಟೆಯಲ್ಲಿ ನಮ್ಮ ಹಿಡಿತ ಸಿಗುತ್ತಿಲ್ಲ. ಹೊಸ ಸ್ಪರ್ಧಿಗಳ ಅಬ್ಬರದಲ್ಲಿ ನಮ್ಮ ಧ್ವನಿ ಅಡಗಿ ಹೋಗುತ್ತಿದೆ" ಎಂದು ದೀಪಾ ಹತಾಶೆಯಿಂದ ನುಡಿದಳು. ಆರ್ಯನ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟನು. ಅವನು ತನ್ನ ಕುರ್ಚಿಯಿಂದ ಎದ್ದು ಕಿಟಕಿಯ ಹತ್ತಿರ ಹೋಗಿ ನಿಂತನು. "ದೀಪಾ, ನಾನು ಸೋಲನ್ನು ಒಪ್ಪಿಕೊಳ್ಳುವವನಲ್ಲ. ಸ್ವಾಮಿ ವಿವೇಕಾನಂದರು ಹೇಳಿದ ಮಾತು ನನಗೆ ಸದಾ ನೆನಪಿದೆ. ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ನಮ್ಮ ಗುರಿ ಸ್ಪಷ್ಟವಾಗಿದೆ. ಆದರೆ ಆ ಗುರಿಯನ್ನು ತಲುಪಲು ನಮಗೆ ಕೇವಲ ಹಣ ಅಥವಾ ತಂತ್ರಜ್ಞಾನ ಸಾಲದು. ನಮಗೆ ಅದಕ್ಕಿಂತ ಮಿಗಿಲಾದ ಒಂದು ಶಕ್ತಿಯ ಅಗತ್ಯವಿದೆ" ಎಂದನು. ಅವನ ಮಾತಿನಲ್ಲಿ ಏನೋ ಹುಡುಕಾಟದ ತವಕವಿತ್ತು. ಆ ರಾತ್ರಿ ಆರ್ಯನ್ ತನ್ನ ತಂದೆಯ ಹಳೆಯ ಸ್ನೇಹಿತರಾದ ಗುರುನಾಥ್ ಅವರಿಗೆ ಕರೆ ಮಾಡಿದನು. ಗುರುನಾಥ್ ಕೇವಲ ಒಬ್ಬ ಹಿರಿಯ ವ್ಯಕ್ತಿಯಾಗಿರದೆ ಶಕ್ತಿ ಎಂಬ ರಹಸ್ಯ ಸಂಸ್ಥೆಯ ಮುಖ್ಯಸ್ಥರಾಗಿದ್ದರು. ಆರ್ಯನ್ನ ಸಮಸ್ಯೆಯನ್ನು ಆಲಿಸಿದ ಗುರುನಾಥ್, "ಆರ್ಯನ್, ನೀನು ಹುಡುಕುತ್ತಿರುವುದು ಹೊರಗಿನ ಪ್ರಪಂಚದಲ್ಲಲ್ಲ, ಸಂಘಟನೆಯಲ್ಲಿದೆ. ನಾಳೆ ಬೆಳಿಗ್ಗೆ ನನ್ನ ಹಳೆಯ ಮನೆಗೆ ಬಾ" ಎಂದು ಆಹ್ವಾನಿಸಿದರು. ಮಾರನೇ ದಿನ ಬೆಳಿಗ್ಗೆ ನಗರದ ಗದ್ದಲದಿಂದ ದೂರವಿದ್ದ ಗುರುನಾಥ್ ಅವರ ಸಾಂಪ್ರದಾಯಿಕ ಶೈಲಿಯ ಮನೆಗೆ ಆರ್ಯನ್ ಕಾಲಿಟ್ಟನು. ಅಲ್ಲಿನ ವಾತಾವರಣವೇ ವಿಭಿನ್ನವಾಗಿತ್ತು. ಹಳೆಯ ಮರದ ಕೆತ್ತನೆಗಳು, ಗೋಡೆಗಳ ಮೇಲಿನ ಇತಿಹಾಸದ ಕುರುಹುಗಳು ಶಾಂತತೆಯನ್ನು ನೀಡುತ್ತಿದ್ದವು. ಗುರುನಾಥ್ ನಗುಮುಖದಿಂದ ಆರ್ಯನ್ನನ್ನು ಸ್ವಾಗತಿಸಿದರು. "ಅಂಕಲ್, ನನ್ನ ಬಿಸಿನೆಸ್ ಬೆಳೆಸಲು ನಾನು ಏನು ಮಾಡಬೇಕು? ನನಗೆ ದಾರಿ ಕಾಣುತ್ತಿಲ್ಲ" ಎಂದು ಆರ್ಯನ್ ನೇರವಾಗಿ ವಿಷಯಕ್ಕೆ ಬಂದನು. ಗುರುನಾಥ್ ಶಾಂತವಾಗಿ ಉತ್ತರಿಸಿದರು, "ಆರ್ಯನ್, ಯಾವುದೇ ಮಹಾನ್ ಕಾರ್ಯವು ಒಂದೇ ಬಾರಿಗೆ ಪೂರ್ಣಗೊಳ್ಳುವುದಿಲ್ಲ. ನಿರಂತರ ಶ್ರಮ ಮತ್ತು ಸಂಘಟಿತ ಪ್ರಯತ್ನಗಳಿಂದ ಮಾತ್ರ ಅದು ಸಾಧ್ಯ. ಇದು ವಿವೇಕಾನಂದರ ಮಾತು. ನಾವು ಶಕ್ತಿ ಎಂಬ ಒಂದು ರಹಸ್ಯ ಸಂಸ್ಥೆಯನ್ನು ನಡೆಸುತ್ತಿದ್ದೇವೆ. ಇಲ್ಲಿ ನಾವು ಉದ್ಯಮಿಗಳಿಗೆ ಕೇವಲ ಲಾಭ ಮಾಡುವುದನ್ನು ಹೇಳಿಕೊಡುವುದಿಲ್ಲ, ಬದಲಾಗಿ ಜನರನ್ನು ಒಂದುಗೂಡಿಸುವುದು ಹೇಗೆ ಎಂದು ಕಲಿಸುತ್ತೇವೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದು ಕೇವಲ ಗಾದೆಯಲ್ಲ, ಅದು ಪ್ರಕೃತಿಯ ನಿಯಮ." ಆರ್ಯನ್ ಮತ್ತು ದೀಪಾ ಇಬ್ಬರೂ ಶಕ್ತಿ ಸಂಸ್ಥೆಯ ರಹಸ್ಯ ತರಬೇತಿಗೆ ಸೇರಿಕೊಂಡರು. ಅದು ಕೇವಲ ಒಂದು ತರಬೇತಿ ಕೇಂದ್ರವಾಗಿರಲಿಲ್ಲ. ಅಲ್ಲಿ ಆಧುನಿಕ ತಂತ್ರಜ್ಞಾನ ಮತ್ತು ಪ್ರಾಚೀನ ಜ್ಞಾನದ ಸಂಗಮವಿತ್ತು. ನೂರಾರು ಸಮಾನ ಮನಸ್ಕರು ಅಲ್ಲಿ ಪರಸ್ಪರ ಸಹಕಾರದಿಂದ ಕೆಲಸ ಮಾಡುತ್ತಿದ್ದರು. ಯಾರಿಗೂ ಅಲ್ಲಿ ಸ್ವಾರ್ಥವಿರಲಿಲ್ಲ. ತರಬೇತಿಯ ಸಮಯದಲ್ಲಿ ಗುರುನಾಥ್ ಒಂದು ಪ್ರಮುಖ ಪಾಠವನ್ನು ಹೇಳಿದರು: "ನೀವು ಪ್ರಪಂಚದಾದ್ಯಂತ ಓಡಾಡಬಹುದು, ಆದರೆ ನಿಮ್ಮ ಆತ್ಮದ ಆಳದಲ್ಲಿ ಎಲ್ಲವೂ ಒಂದೇ ಎಂದು ನೀವು ಕಂಡುಕೊಳ್ಳುತ್ತೀರಿ. ನಿಮ್ಮ ಕಂಪನಿಯ ಪ್ರತಿಯೊಬ್ಬ ಉದ್ಯೋಗಿಯು ಬೇರೆ ಬೇರೆಯಲ್ಲ, ಅವರೆಲ್ಲರೂ ಒಂದೇ ದೋಣಿಯ ಪಯಣಿಗರು ಎಂದು ಭಾವಿಸಿದಾಗ ಮಾತ್ರ ನಿಜವಾದ ಯಶಸ್ಸು ಸಿಗುತ್ತದೆ." ದಿನಗಳು ಕಳೆದಂತೆ ಆರ್ಯನ್ ಮತ್ತು ದೀಪಾರಲ್ಲಿ ಬದಲಾವಣೆಗಳು ಕಂಡುಬಂದವು. ಅವರು ತಮ್ಮ ಕಂಪನಿಯನ್ನು ಕೇವಲ ಒಂದು ಲಾಭದ ಯಂತ್ರವಾಗಿ ನೋಡದೆ, ಒಂದು ಕುಟುಂಬದಂತೆ ನೋಡಲು ಪ್ರಾರಂಭಿಸಿದರು.
ಪ್ರತಿಯೊಬ್ಬ ಉದ್ಯೋಗಿಯ ಕಷ್ಟಸುಖಗಳಲ್ಲಿ ಭಾಗಿಯಾದರು. ಮಾಹಿತಿಯನ್ನು ಹಂಚಿಕೊಂಡರು, ಪರಸ್ಪರ ಬೆಂಬಲ ನೀಡಿದರು. ತಿಂಗಳುಗಳುರುಳಿದವು. ಆರ್ಯನ್ನ ಕಂಪನಿಯಲ್ಲಿ ಅದ್ಭುತ ಬದಲಾವಣೆ ಕಂಡುಬಂತು. ಮಾರುಕಟ್ಟೆಯಲ್ಲಿ ಅವರ ಪಾಲು ದ್ವಿಗುಣಗೊಂಡಿತು. ಇತ್ತ ಆರ್ಯನ್ನ ಪ್ರತಿಸ್ಪರ್ಧಿ, ಒಬ್ಬ ಕ್ರೂರ ಉದ್ಯಮಿ, ಈ ಬೆಳವಣಿಗೆಯನ್ನು ಕಂಡು ಕಂಗಾಲಾದನು. ಇದು ಹೇಗೆ ಸಾಧ್ಯ? ಅವನ ಬಳಿ ಇಲ್ಲದಿರುವ ಯಾವ ಮ್ಯಾಜಿಕ್ ಈಗ ಬಂದಿದೆ ಎಂದು ಅಸೂಯೆಯಿಂದ ಕುದಿಯುತ್ತಿದ್ದನು. ಆದರೆ ಅವನಿಗೆ ತಿಳಿಯದ ವಿಷಯವೆಂದರೆ, ಆರ್ಯನ್ ಬಳಿ ಇದ್ದದ್ದು ಮ್ಯಾಜಿಕ್ ಅಲ್ಲ, ಅದು ಸಂಘಟನೆಯ ಶಕ್ತಿ. ಒಂದು ಸಂಜೆ ಆರ್ಯನ್ನ ವರ್ಣರಂಜಿತ ಕಚೇರಿಯಲ್ಲಿ ಸಂಭ್ರಮಾಚರಣೆ ನಡೆಯುತ್ತಿತ್ತು. ದೀಪಾ ಸಂತೋಷದಿಂದ ಆರ್ಯನ್ ಬಳಿ ಬಂದು, "ಸರ್, ನಾವು ಗೆದ್ದೆವು. ನಮ್ಮ ಹೊಸ ಪ್ರಾಜೆಕ್ಟ್ ಭಾರಿ ಯಶಸ್ಸು ಕಂಡಿದೆ" ಎಂದಳು. ಆರ್ಯನ್ ನಗುತ್ತಾ, "ದೀಪಾ, ಇದು ನನ್ನ ಗೆಲುವಲ್ಲ, ಇದು ನಮ್ಮೆಲ್ಲರ ಗೆಲುವು. ಗುರುನಾಥ್ ಅಂಕಲ್ ಹೇಳಿದಂತೆ, ಒಬ್ಬ ಮನುಷ್ಯನು ತನ್ನ ಕೆಲಸವನ್ನು ತಾನೇ ಮಾಡುವಷ್ಟು ಬಲಿಷ್ಠನಲ್ಲ, ಅವನು ತನ್ನ ಸುತ್ತಲಿನ ಜನರ ಮೇಲೆ ಅವಲಂಬಿತನಾಗಿರಬೇಕು. ನಾವು ಈ ತತ್ವವನ್ನು ಪಾಲಿಸಿದೆವು, ಅದಕ್ಕೆ ಈ ಫಲಿತಾಂಶ" ಎಂದನು. ಅಂತಿಮವಾಗಿ ಆರ್ಯನ್ ಮತ್ತು ಗುರುನಾಥ್ ಬೆಂಗಳೂರಿನ ಸುಂದರವಾದ ಉದ್ಯಾನವನದಲ್ಲಿ ಬೆಳಗಿನ ಜಾವ ನಡೆಯುತ್ತಿದ್ದರು. ಸೂರ್ಯೋದಯದ ತಂಪಾದ ಬೆಳಕು ಅವರ ಮೇಲೆ ಬೀಳುತ್ತಿತ್ತು. ಆರ್ಯನ್ ಈಗ ಒಬ್ಬ ಪ್ರಬುದ್ಧ ನಾಯಕನಾಗಿ ಬದಲಾಗಿದ್ದನು. ಗುರುನಾಥ್ ಆರ್ಯನ್ನ ಭುಜದ ಮೇಲೆ ಕೈಯಿಟ್ಟು ಹೇಳಿದರು, "ಆರ್ಯನ್, ನೆನಪಿರಲಿ, ವ್ಯಾಪಾರವೆಂದರೆ ಕೇವಲ ಹಣವಲ್ಲ, ಅದು ಸೇವೆ. ಪ್ರತಿಯೊಬ್ಬ ಜೀವಿಯೂ ಬ್ರಹ್ಮದ ಅಂಶವೇ ಆಗಿದೆ. ಅದಕ್ಕೆ ಅನುಗುಣವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನಲ್ಲಿ ಅಂತರಾತ್ಮದ ಅನಂತ ಶಕ್ತಿಯನ್ನು ಹೊಂದಿದ್ದಾನೆ. ಆ ಶಕ್ತಿಯನ್ನು ಬಡಿದೆಬ್ಬಿಸುವುದೇ ನಿಜವಾದ ನಾಯಕತ್ವ." ಆರ್ಯನ್ ತಲೆಯಾಡಿಸಿದನು. ಅವನಿಗೆ ಈಗ ಶಕ್ತಿಯ ಸೂತ್ರದ ಅರಿವಾಗಿತ್ತು. ಒಗ್ಗಟ್ಟು, ನಂಬಿಕೆ ಮತ್ತು ಸಂಘಟನೆ ಇವೇ ಬದುಕನ್ನು ಮತ್ತು ಉದ್ಯಮವನ್ನು ಗೆಲ್ಲುವ ದಾರಿಗಳು ಎಂದು ಅವನು ಮನಗಂಡಿದ್ದನು.